Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ dhanurmaasa ಈ ವರ್ಷ ಯಾವತ್ತಿಂದ ಆರಂಭವಾಗ್ತಾ ಇದೆ, ಹಾಗೆ ಯಾವಾಗ ಅಂತ್ಯಗೊಳ್ಳುತ್ತೆ, ಈ ಧನುರ್ಮಾಸದಲ್ಲಿ ಯಾವ ಯಾವ ನಿಯಮಗಳನ್ನು ನಾವು ಪಾಲನೆ ಮಾಡಬೇಕಾಗತ್ತೆ, ಜೊತೆಗೆ ಧನುರ್ಮಾಸದಲ್ಲಿ ಪ್ರಮುಖವಾಗಿ ನಾವು ಆಚರಣೆ ಮಾಡಬೇಕಾದಂಥ ಹಬ್ಬಗಳು ಯಾವ್ದ್ಯಾವ್ದು ಅನ್ನೋದೆಲ್ಲದನ್ನು ಕೂಡ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಿದ್ರೆ ಇನ್ಯಾಕ್ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಭಗವಂತನಿಗೆ ಅತ್ಯಂತ ಪ್ರಿಯವಾಗಿರುವಂತಹ ಮಾಸ ಅಂದರೆ ಅದು dhanurmaasa ಅಂತ ಹೇಳ್ಬೋದು. ಧನುರ್ಮಾಸದಲ್ಲಿ ಯಾರು ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನು ಮಾಡ್ತಾರೋ ಅಂಥವರ ಮನಸ್ಸಿನಲ್ಲಿ ಇರ್ತಕ್ಕಂಥ ಎಲ್ಲ ಆಸೆ ಆಕಾಂಕ್ಷೆಗಳು ಇಷ್ಟಾರ್ಥಗಳು ಕೂಡ ನೆರವೇರುತ್ತೆ ಅಂತ ಒಂದು ನಂಬಿಕೆ ಇದೆ. ಹಾಗಿದ್ರೆ ಇಷ್ಟೊಂದು ಮಹತ್ವ ಇರುವಂಥ ಈ dhanurmaasa ಯಾವಾಗ ಆರಂಭವಾಗ್ತಾ ಇದೆ, ಯಾವಾಗ ಅಂತ್ಯವಾಗ್ತಾ ಇದೆ ಅಂತ ಮೊದಲು ತಿಳ್ಕೊಳ್ಳೋಣ. ಪ್ರತಿ ವರ್ಷವೂ ಕೂಡ dhanurmaasa ಮಾರ್ಗಶಿರ ಮಾಸದಲ್ಲಿ ಆರಂಭವಾಗಿ ಮಾಘ ಮಾಸದಲ್ಲಿ ಅಂತ್ಯವಾಗತ್ತೆ. ಇನ್ನು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ dhanurmaasa ಆರಂಭವಾಗ್ತಾ ಇರುವಂಥದ್ದು ಡಿಸೆಂಬರ್ ಹದಿನಾರನೇ ತಾರೀಕು ಮಂಗಳವಾರ ದಿವಸ ಆರಂಭವಾಗಿ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿಯಲ್ಲಿ ಜನವರಿ ಹದಿನಾಲ್ಕನೇ ತಾರೀಕು ಸಂಕ್ರಾಂತಿಯ ದಿವಸ dhanurmaasa ಅಂತ್ಯವಾಗತ್ತೆ. ಮೊದಲೇ ಹೇಳ್ದಾಗೆ ಭಗವಂತನಿಗೆ ಅತ್ಯಂತ ಪ್ರಿಯವಾದಂತಹ ಮಾಸ ಅಂದರೆ ಅದು dhanurmaasa. ಧನುರ್ಮಾಸದಲ್ಲಿ ಕೊನೆ ಪಕ್ಷ ಒಂದು ದಿವಸನಾದರೂ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆಯನ್ನು ಮಾಡಿದ್ರೆ ಸಕಲ ಅಷ್ಟ ಐಶ್ವರ್ಯಗಳನ್ನು ಪಡಿಬೋದು ಅಂತ ಹೇಳ್ತಾರೆ. ಇನ್ನು ಈ ಮಾಸದಲ್ಲಿ ವಿಶೇಷವಾಗಿ ಅಶ್ವತ್ಥ ವೃಕ್ಷದ ಅಂದರೆ ಅರಳಿ ಮರದ ಪೂಜೆಯನ್ನು ಮಾಡೋದು ಬಹಳನೇ ಶ್ರೇಷ್ಠ. ಯಾಕಂದರೆ ಭಗವಂತ ಬ್ರಾಹ್ಮಿ ಮುಹೂರ್ತದಲ್ಲಿ ಆ ಅಶ್ವತ್ಥ ವೃಕ್ಷದಲ್ಲಿ ಸಾಕ್ಷಾತ್ ನೆಲೆಸಿರ್ತಾನೆ ಅಂತ ಹೇಳ್ತಾರೆ. ಹಾಗಾಗಿ ಧನುರ್ಮಾಸದ ಪೂಜೆಯನ್ನು ಸರಳವಾಗಿ ಯಾವ ರೀತಿ ಮಾಡಬೇಕು ಅಂತ ಮುಂದೆ ಬರುವಂಥ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಈ ಧನುರ್ಮಾಸದಲ್ಲಿ ಪ್ರಮುಖವಾಗಿ ನಾವು ಆಚರಣೆ ಮಾಡಬೇಕಾದಂಥ ಹಬ್ಬಗಳು ಯಾವ್ದ್ಯಾವ್ದು ಅಂತ ಕೇಳೋದಾದರೆ, ಮೊದಲನೇದಾಗಿ ವೈಕುಂಠ ಏಕಾದಶಿ ಅತ್ಯಂತ ಶ್ರೇಷ್ಠವಾದಂಥ ಹಬ್ಬ. ಈ ಧನುರ್ಮಾಸದಲ್ಲಿ ಆಚರಣೆ ಮಾಡುವಂಥದ್ದು. ಉಪವಾಸವನ್ನು ಇದ್ದು ಹಾಗೆ ಉತ್ತರ ದ್ವಾರದ ಮುಖಾಂತರ ದೇವರ ದರ್ಶನವನ್ನು ಪಡೆದ್ರೆ ನಮ್ಮ ಪಾಪಗಳೆಲ್ಲವೂ ಕೂಡ ಕಳೆದು ಹೋಗಿ ಮೋಕ್ಷವನ್ನು ದಯಪಾಲಿಸ್ತಾನೆ ಆ ದೇವರು ಅಂತ ಹೇಳ್ತಾರೆ. ವೈಕುಂಠ ಏಕಾದಶಿ ಈ ವರ್ಷ ಎರಡು ಸಾವಿರದ ಇಪ್ಪತ್ತ ಐದನೇ ಇಸ್ವಿಯಲ್ಲಿ ಡಿಸೆಂಬರ್ ಮೂವತ್ತನೇ ತಾರೀಕು ಮಂಗಳವಾರ ದಿವಸ ಬಂದಿದೆ. ಇನ್ನು ಈ ಹಬ್ಬವನ್ನು ಹೊರತುಪಡಿಸಿ ಸಂಕ್ರಾಂತಿ ಹಬ್ಬವೂ ಕೂಡ ಪ್ರಮುಖವಾದಂಥ ಹಬ್ಬ. ಈ ಧನುರ್ಮಾಸದಲ್ಲಿ ಬರುವಂಥದ್ದು ಕೊನೆಯ ದಿವಸ ಬರುತ್ತೆ. ಜನವರಿ ಹದಿನಾಲ್ಕನೇ ತಾರೀಕು ಬುಧವಾರ ದಿವಸ ಈ ಸಂಕ್ರಾಂತಿ ಹಬ್ಬ ಬಂದಿದೆ. ಅದಲ್ಲದೆ ಮಾರ್ಗಶಿರ ಲಕ್ಷ್ಮೀ ಪೂಜೆ ಆಗಿರ್ಬೋದು, ತಿಂಗಳು ಷಷ್ಠಿ, ಸಂಕಷ್ಟಹರ ಚತುರ್ಥಿ, ಹೀಗೆ ಸಾಕಷ್ಟು ಹಬ್ಬಗಳು, ಸಣ್ಣ ಪುಟ್ಟ ಹಬ್ಬಗಳು ಬರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ dhanurmaasa ಯಾವಾಗ ಆರಂಭವಾಗಿ ಯಾವಾಗ ಅಂತ್ಯಗೊಳ್ಳುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು, ಉಪಯೋಗ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.